Hi friends, ನಮಸ್ತೆ ಎಲ್ರಿಗೂ. ಇವತ್ತಿನ ವಿಡಿಯೋ ರಿಕ್ವೆಸ್ಟೆಡ್ ಮಾಡಿರೋದು ನಿಂಗಪ್ಪ ಅವರು. ನನಗೆ ಕಮೆಂಟ್ ಮಾಡಿ ಅನುರಾಗ ನಕ್ಷತ್ರದ ಗಂಡ್ಮಕ್ಳ ಹೆಸರು ಬೇಕು ಅಂತ ಕೇಳಿದ್ದಾರೆ. ಇವತ್ತು ಪಾರ್ಟ್ ಒನ್ ಬಿಟ್ಟಿದ್ದೀನಿ, ನಾಳಿನ ವಿಡಿಯೋದಲ್ಲಿ ಪಾರ್ಟ್ ಟೂ ಕೂಡ ನಾನು ಹಾಕ್ತೀನಿ ವೀಡಿಯೋಸ್ನ, ದಯವಿಟ್ಟು ಚೆಕ್ ಮಾಡಿ ಫ್ರೆಂಡ್ಸ್. ಹಾಗೆ ನಿಮ್ಗೆ ಕೂಡ ಇದೇ ರೀತಿ ಪರ್ಟಿಕ್ಯುಲರ್ ಅಕ್ಷರ ಅಥವಾ ರಾಶಿ ಪ್ರಕಾರ ನಕ್ಷತ್ರ ಪ್ರಕಾರ ಹೆಸರು ಬೇಕಿದ್ರೆ ನೀವು ಮಾಡಬೇಕಾಗಿರೋದಷ್ಟೇ, ನನಗೆ ಕಮೆಂಟ್ಸ್ನಲ್ಲಿ ತಿಳಿಸ್ಕೊಡಿ ಯಾವ ರಾಶಿ, ಯಾವ ನಕ್ಷತ್ರ ಅಥವಾ ಯಾವ ಲೆಟರ್ ಪರ್ಟಿಕ್ಯುಲರ್ ಅಂತ. ಹಾಗೆ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಯಾಕಂದರೆ ನೀವು ಕೇಳಿದಂತಹ ರಿಕ್ವೆಸ್ಟೆಡ್ ವಿಡಿಯೋ ನಾನು ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಯಾವ ನೇಮ್ ಇಷ್ಟ ಆಯಿತು ಅಂತ ನಮಗೆ ಕಮೆಂಟ್ಸ್ನ ತಿಳಿಸ್ಕೊಡಿ. ಆಲ್ಮೋಸ್ಟ್ ಎಲ್ಲ ನಾನು ನ್ಯೂ ಟೈಪ್ ಹೆಸರೇ ಹಾಕಿದ್ದೀನಿ. ನಮನ್, ನಚಿಕೇತ್, ನವನೀತ್, ನಖುಲ್, ನಯನ್, ನಟೇಶ್, ನವೀನ್, ನಕ್ಷ್, ನಮಿಶ್, ನಯನ್, ನಿಶಾಂತ್, ನೀರಜ್, ನಿಭಯ್, ನಿಯತ್. ಈ ಹೆಸರು ಕೂಡ ತುಂಬ ಡಿಫ್ರೆಂಟ್ ಆಗಿದೆ. ನಿತಿನ್, ನಿಪುನ್, ನಿಹಾರ್, ನೇಸರ್, ನಿರಂತರ್, ನಿಶಾನ್, ನಿರ್ಮಲ್, ನಿರೂಪ್, ನಿಶ್ವನ್, ನಿಶ್ವತ್, ನಿರ್ಮಿತ್, ನಿರೂಪನ್, ನಿಸ್ವಾರ್ಥ್, ನಿಶ್ಚಯ್, ನಿಖಿಲ್. ಪ್ಲೀಸ್ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.